ಧಾರವಾಡ ಜಿಲ್ಲಾದ್ಯಂತ ಒಂದು ಸಾವಿರದ ಆರುನೂರ ಇಪ್ಪತ್ತೆರಡು ಅಂಗನವಾಡಿ ಕೇಂದ್ರಗಳಲ್ಲಿ ತೀವ್ರತರ ಅತಿಸಾರ ಕೊನೆಗೊಳಿಸುವ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಜೊತೆಗೆ ಪೌಷ್ಟಿಕ ಆಹಾರ ಅಭಿಯಾನದ ಬಗ್ಗೆಯೂ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ದಿವ್ಯಪ್ರಭು ಅವರು ಹೇಳಿದರು. ರಾಜೀವ್ ಗಾಂಧಿ ನಗರದ ಆತ್ಮಾನಂದ ಸಮುದಾಯ ಭವನದಲ್ಲಿ ತೀವ್ರತರ ಅತಿಸಾರ ಕೊನೆಗೊಳಿಸುವ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಜೂನ್ ಹದಿನಾರರಿಂದ ಜುಲೈ ಮೂವತ್ತೊಂದರವರೆಗೆ ತೀವ್ರತರ ಅತಿಸಾರ ಕೊನೆಗೊಳಿಸುವ ಅಭಿಯಾನವನ್ನು ಪ್ರಾರಂಭಿಸಿದ್ದು, ಹುಟ್ಟಿದ ಮಗುವಿನಿಂದ ಹಿಡಿದು ಆರು ವರ್ಷದವರೆಗಿನ ಮಕ್ಕಳಿಗೆ ತೀವ್ರತರ ಅತಿಸಾರದ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇರುವುದರಿಂದ ಈ ಅಭಿಯಾನವನ್ನು ಮಾಡಲಾಗುತ್ತಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಗರ್ಭಿಣಿಯರಿಗೆ ಉಡಿ ತುಂಬುವ, ಸೀಮಂತ, ಆರು ತಿಂಗಳ ಮಕ್ಕಳಿಗೆ ಅನ್ನಪ್ರಾಶನ ಮಾಡಲಾಯಿತು. ಪೋಷಣ ಅಭಿಯಾನದಲ್ಲಿ ಗರ್ಭಿಣಿಯರಿಗೆ, ತಾಯಂದಿರಿಗೆ ಮತ್ತು ಅಪೌಷ್ಟಿಕ ಮಕ್ಕಳಿಗೆ ನೀಡುವ ವಿವಿಧ ಪೌಷ್ಟಿಕತೆ ಇರುವ ಆಹಾರ ಉತ್ಪನ್ನಗಳನ್ನು ಪ್ರದರ್ಶನ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಭುವನೇಶ್ ಪಾಟೀಲ್, ಮಹಿಳಾ ಮತ್ತು ಮಕ್ಕಳ ಉಪನಿರ್ದೇಶಕಿ ಡಾಕ್ಟರ್ ಎಚ್ ಎಚ್ ಕುಕನೂರ್, ಜಿಲ್ಲಾ ನಿರೂಪಣಾಧಿಕಾರಿ ಡಾಕ್ಟರ್ ಕಮಲಾ ಬೈಲೂರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಎಸ್ ಎಂ ಹೊನ್ಕೇರಿ ವೇದಿಕೆ ಮೇಲೆ ಉಪಸ್ಥಿತರಿದ್ದರು.
ನೋಡ್ರಿ, ಇದು ಲೈಟ್ ಹಾಕ್ರಿ ತೋರಿ.
ಹಸಿರು ಕಡ್ಡಿಯ ಸಿರಿ ತೋಪ ಮುಸುಕ ಮೇಲ ಮಾಡಿ, ಹಸಿರು ಕಡ್ಡಿಯ ಸಿರಿ ತೋಪ ಮುಸುಕ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ತಟ್ಟು ನಡಿಯಂಗಾಗೈತೆ.
ಈ ಒಂದು ತರ ಚಟುವಟಿಕೆಗಳು ಒಂದು ದಿವಸ ಅಲ್ಲ, ನಾವು ಪ್ರತಿ ಒಂದು ಫ್ರೀಕ್ವೆನ್ಸಿನಲ್ಲಿ ಒಂದು ನಾವು ಮಾಡ್ತಾನೆ ಇರ್ಬೇಕಾಗ್ತದೆ. ಯಾಕಂದ್ರೆ ಇದು ತುಂಬಾ ಸಾಮಾಜಿಕವಾಗಿ ನಾವು ನೋಡ್ತೀವಿ ಅಂದ್ರೆ ಈ ತರ ಚಟುವಟಿಕೆಗಳು ಎಸ್ಪೆಷಲಿ ನಾವು ತೀವ್ರ ಅತಿಸಾರದ ಬಗ್ಗೆ ಇರ್ಬೋದು ಅಥವಾ ಬೇರೆ ಬೇರೆ ವಿಷಯಗಳ ಬಗ್ಗೆ ಜಾಗೃತಿ ಮೂಡಿಸೋದಿರ್ಬೋದು, ಎಸ್ಪೆಷಲಿ ಪೌಷ್ಟಿಕತೆ ಬಗ್ಗೆ ಮತ್ತೆ ಅದರದ ಒಂದು ಆ ಮಕ್ಕಳಿಗೆ ಆಗ್ತಾ ಇರುವಂತ ಅದರ ಅದರ ಕುರಿತು ಆಗ್ತಾ ಇರುವಂತ ಸಮಸ್ಯೆಗಳ ಬಗ್ಗೆ ತಾಯಂದಿರಿಗೆ ಎಸ್ಪೆಷಲಿ ನಾವು ಒಂದು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ನಾವು ಇಲಾಖೆ ಕಡೆಯಿಂದ ಆವಾಗ ಆವಾಗ ನಾವು ಮಾಡ್ತಾನೆ ಇರ್ಬೇಕು. ಇವತ್ತು ಎಲ್ಲ ತಾಯಂದಿರು ಬಂದಿದ್ದೀರಿ, ಕೆಲವೊಂದು ಅಜ್ಜಿ ಎಲ್ಲ ಕೂಡ ಬಂದಿದ್ದೀರಿ, ಆ, ತುಂಬಾ ಖುಷಿಯಾಗಿದೆ. ಸೊ ತಮಗೆ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಬಯಸುವುದು ಎರಡು ಮೂರು ವಿಷಯದ ಬಗ್ಗೆ ಹೇಳಕ್ ಬಯಸ್ತೀನಿ. ನಾವೆಲ್ಲ ಕೂಡ ಹುಟ್ಟಿ ಬೆಳೆದು ಮತ್ತೆ ನಮಗೆ ಕೂಡ ಮಗುವಾಗಿ ಒಂದು ತಾಯಾಗಿ ಇದ್ದ ಒಂದು ವಿಷಯ ಒಂದು ಹೆಣ್ಣು ಮಗಳಿಗೆ ತುಂಬಾ ವಿಶೇಷವಾದಂತ ಒಂದು ಸ್ಥಾನ. ಅವಳು ಸುಮಾರು ಸ್ಥಾನ ವಹಿಸಿದ್ರು ಸಹ ಒಂದು ತಾಯಾಗಿ ಇದ್ದಾಗ ಅದು ಒಂದು ಸ್ಪೆಷಲ್ ಅಂತಾನೆ ನಾವು ಹೇಳಬೇಕು.